ಧರ್ಮಸ್ಥಳ ಸುತ್ತ ಶವಗಳನ್ನ ಹೂತಿಟ್ಟ ಪ್ರಕರಣ, ಈ ಪ್ರಕರಣದ ತನಿಖೆ ನಡೆಸೋದಕ್ಕೆ ಎಸ್ಐಟಿ ರಚನೆ ಆಗಿದೆ. ಮಹಿಳಾ ಆಯೋಗದ ದೂರನ್ನ ಉಲ್ಲೇಖಿಸಿ ಎಸ್ಐಟಿ ರಚನೆ ಅಂತ Asianet Suvarna News ಗೆ ನಾಗಲಕ್ಷ್ಮಿ ಚೌಧರಿ ಹೇಳಿಕೆ ಕೊಟ್ಟಿದ್ದಾರೆ. ಜುಲೈ ಹದಿನಾಲ್ಕರಂದು ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದೆ. ಧರ್ಮಸ್ಥಳ ಕೇಸನ್ನ ಗಂಭೀರವಾಗಿ ಪರಿಗಣಿಸಿ ಖಂಡಿತ ನ್ಯಾಯ ಸಿಗತ್ತೆ ಅನ್ನೋ ನಂಬಿಕೆ ಇದೆ. ಯಾರೇ ಸಂತ್ರಸ್ತರಾಗಿದ್ರೂ ಕೂಡ ನನ್ನನ್ನ ಭೇಟಿ ಮಾಡ್ಲಿ. ಮೃತ ವಿದ್ಯಾರ್ಥಿನಿ ಅನನ್ಯ ತಾಯಿ ಕೂಡ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ, ನೋಡಿದೀನಿ ಅದನ್ನ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಡೆದಿರ್ತಕ್ಕಂಥ ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ಸಂಬಂಧಿಸಿದಂತೆ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಚೌಧರಿ ಅವರಿದ್ದಾರೆ. ಅವರನ್ನೇ ಕೇಳೋಣ. ಅವರ ಪತ್ರದ ಆಧಾರದ ಮೇಲೆ ಈಗ ಎಸ್ ಐ ಟಿ ರಚನೆ ಆಗಿರ್ತಕ್ಕಂಥದ್ದು.
ನಾನು ಐದು ದಿನಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ಸರ್ಕಾರಕ್ಕೆ ನಾನು ಪತ್ರವನ್ನು ಬರೆದಿದ್ದೆ. ಈ ಒಂದು ಕೇಸ್ನ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು, ಸೊ ಇದ್ರ ಮೇಲೆ ನಾನು ಎಸ್ ಐ ಟಿಯನ್ನು ರಚನೆ ಮಾಡಬೇಕು, ಒಂದು ಸೀನಿಯರ್ ಎಕ್ಸ್ಪರ್ಟ್ ಪೊಲೀಸ್ ಆಫೀಸರ್ ನೇತೃತ್ವದಲ್ಲಿ ಎಸ್ ಐ ಟಿ ರಚನೆ ಆಗಬೇಕು ಅಂತ ಹೇಳಿ ನಾನು ಪತ್ರವನ್ನು ಬರೆದಿದ್ದೆ. ಹಾಗಾಗಿ ಅದನ್ನು ಆ ಪತ್ರ ಮತ್ತು ಜನರ ಒಂದು ಮತ್ತು ಭಾಳಷ್ಟು ವಕೀಲರು, ಸಂಘಟನೆಗಳು ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳನ್ನು ಅಪ್ರೋಚ್ ಆಗಿರೋದುಂಟು. ಸೊ ನಂತರ ನನ್ನ ಪತ್ರದ ಒಂದು ವನ್ನ ಮನ್ನಣೆಯ ಮಾಡಿ ಇವತ್ತು ಎಸ್ ಐ ಟಿಯನ್ನು ರಚನೆ ಮಾಡಿರೋದು ನನಗೆ ಸಂತೋಷ ತಂದಿದೆ.
ಅಂದ್ರೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗುತ್ತಾ? ಸಿ ಬಿ ಐ ತನಿಖೆ ನಡೆಸಿದೆ, ಅಲ್ಲಿ ಲೋಕಲ್ ಅವ್ರು ತನಿಖೆ ನಡೆಸಿದ್ದಾರೆ, ಅದರಲ್ಲಿ ಏನು ಕಂಡು ಬಂದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಷ್ಪಕ್ಷಪಾತ ಎಸ್ ಐ ಟಿಯಿಂದ ನಿಷ್ಪಕ್ಷಪಾತ ತನಿಖೆ ಆಗುತ್ತೆ ಅನ್ಸುತ್ತೆ ನಿಮ್ಗೆ?
ಖಂಡಿತ. ಅದಕ್ಕೆ ಇವತ್ತು ಸರ್ಕಾರ ಎಸ್ ಐ ಟಿ ರಚನೆ ಮಾಡಿರೋದು.
ಓಕೆ
ನಮ್ಮ ಕಾನೂನು ಮೇಲೆ ನಂಬಿಕೆ ಇಡಬೇಕು, ವಿಶ್ವಾಸವನ್ನು ಇಡಬೇಕು. ಇವತ್ತು ನ್ಯಾಯ ಮತ್ತು ಅನ್ಯಾಯದ ಪರ ಈ ತನಿಖೆ ಈ ತನಿಖೆ ನಡೀಲಿ ಮತ್ತು ಸತ್ಯ ಹೊರಬೀಳಲಿ ಅಂಥೇಳಿ ನಾನು ಆಶಿಸ್ತೇನೆ.
ದಕ್ಷಿಣ ಕನ್ನಡ ಎಸ್ ಪಿಗೆ ಇನ್ನೊಂದು ಲೆಟರ್ ಬರೀತೀರಾ, ಯಾವ್ಯಾವ ಅಸಹಜ ಸಾವಾಗಿದೆ, ಕೊಲೆ ಆಗಿದೆ, ಅದ್ರ ಬಗ್ಗೆ ಡೀಟೇಲ್ ಕೊಡಿ ಅಂತ. ಅದ್ರ ಬಗ್ಗೆ ಏನಾದರೂ ರಿಪ್ಲೈ ಬಂದಿದೆಯಾ ಎಸ್ ಪಿ?
ಅಲ್ಲ, ಬರುತ್ತೆ, ತರಿಸ್ಕೊಳ್ತೀವಿ, ಆಮೇಲೆ ಅವರು ಕಳಿಸ್ತಾರೆ ಸಹ, ಅದನ್ನು ಕಾದು ನೋಡಬೇಕು.
ಹಾಂ, ಓಕೆ ಓಕೆ
ಅದು ಬಂದ ನಂತರ ಮತ್ತೆ ನಾನು ಪೊಲೀಸ್ ಇಲಾಖೆ ಜೊತೆ ಕೂತ್ಕೊಂಡು ಮಾತಾಡ್ತೇನೆ.
ಹಾಂ
ಈಗ ತನಿಖೆ ಪ್ರಾರಂಭ ಆಗಿದೆ.
ಓಕೆ
ಸೊ ಎಂಟೈರ್ ಈಗ ಅದಕ್ಕೋಸ್ಕರನೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ನೇಮಕ ಮಾಡಿದ್ದಾರೆ.
ಓಕೆ
ಈಗ ಅವ್ರು ತನಿಖೆ ಮಾಡ್ತಾ ಇದ್ದಾರೆ. ಸೊ ನಾನು ನಂದು ನಾರ್ಮಲ್ಲಾಗಿ ಏನು ನಂದು ಟ್ರಾವೆಲ್ ಇರುತ್ತೆ ಅದನ್ನು ಮಾಡ್ತೇನೆ.
ಓಕೆ
ಮಾಡೋ ಅಂಥ ಸಂದರ್ಭದಲ್ಲಿ ಯಾರು ಅಪ್ರೋಚ್ ಆದರೂ ಪರವಾಗಿಲ್ಲ, ಯಾರೇ ಸಂತ್ರಸ್ತೆಯರು ಯಾವುದೇ ಕುಟುಂಬ ಅಪ್ರೋಚ್ ಆದರೂ ಅವ್ರ ಪರ ನಾನು ನಿಂತ್ಕೊಳ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಹಾಂ. ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಸಾವಿನ ಬಗ್ಗೆ ಅವ್ರ ತಾಯಿ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರ ನಿಮಗೆ?
ಇಲ್ಲ ಇಲ್ಲ, ನಾನು ಮಾಧ್ಯಮಗಳಲ್ಲಿ ಮಾತ್ರ ಆ ತಾಯಿಯನ್ನು ನೋಡಿದ್ದು.
ಹಾಂ
ನನ್ನ ಮಗಳ ಅಸ್ಥಿಪಂಜರವನ್ನಾದರೂ ಕೊಡಿಸಿ ನಾನು ಕಡೆಯ ಸಂಸ್ಕಾರ ಮಾಡ್ತೀನಿ ಅಂತ ಆ ತಾಯಿ ಹತ್ಕೊಂಡು ಹೇಳ್ತಾ ಇದ್ದಿದ್ದನ್ನು ನಾನು ನೋಡಿದೆ. ಕೇಸ್ನಲ್ಲಿ ಭಾಳಷ್ಟು ಸೂಕ್ಷ್ಮತೆ ಇರೋದ್ರಿಂದ ಅವರು ಏನು ಒಬ್ಬ ಅನಾಮಧೇಯ ವ್ಯಕ್ತಿ ಕೋರ್ಟಲ್ಲಿ ಬಂದು ಹೇಳಿಕೆಯನ್ನು ಮಹಿಳೆಯರಿದ್ದಾರೆ, ಹೆಣ್ಮಕ್ಳಿದ್ದಾರೆ ಇದರಲ್ಲಿ ಅಂತೆಲ್ಲ ಹೇಳಿರೋ ಒಂದು ಮಾತುಗಳು ನನಗೆ ಈ ಒಂದು ಎಸ್ ಐ ಟಿ ರಚನೆ ಮಾಡಲೇಬೇಕು ಅನ್ನೋದಕ್ಕೆ ಪ್ರೇರಣಾದಾಯಕವಾಯಿತು.
ಹ್ಞೂ
ನಾನು ಸರ್ಕಾರಕ್ಕೆ ಬರೆದೆ.
ಧರ್ಮಸ್ಥಳದಲ್ಲಿರ್ತಕ್ಕಂಥ ಘಟನೆಗೆ ನ್ಯಾಯ ಸಿಗುತ್ತೆ ಅನ್ಸುತ್ತಾ ಸಂತ್ರಸ್ತರಿಗೆ?
ತನಿಖೆ ಈಗ ಪ್ರಾರಂಭ ಆಗಿದೆ.
ಹಾಂ ಹಾಂ
ನಾನು ನಿಮ್ಮಂಗೆ ಸತ್ಯ ಹೊರ ಬೀಳಬೇಕು, ಇದಕ್ಕೆ ನ್ಯಾಯ ಸಿಗಬೇಕು, ಯಾರಾದರೂ ಆಗಿರಲಿ ನ್ಯಾಯ ಸಿಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಹಾಂ ಈಗಾಗಲೇ ಎಸ್ ಐ ಟಿ ಮಾಡಿರೋದ್ರಿಂದ ಇಬ್ಬರು ತನಿಖಾಧಿಕಾರಿಗಳು ನಾವು ಹಿಂದೆ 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 ಸರಿತೀವಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಅದು ನನ್ನ ಗಮನಕ್ಕೆ ಬಂದಿಲ್ಲ, ಬಟ್ ಅದನ್ನೆಲ್ಲ ನಾನು ಓದಿದ್ದೀನಿ ಅಷ್ಟೇ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕಾಗೋದಿಲ್ಲ.
ಓಕೆ, ಒಟ್ನಲ್ಲಿ ನ್ಯಾಯ ಸಿಗುತ್ತೆ ಅಂತ ವಿಶ್ವಾಸ ಇದೇನೆ.
ನ್ಯಾಯ ಸಿಗಲಿ ಅಂತಾನೆ ಅಲ್ವಾ ಇವತ್ತು ಎಸ್ ಐ ಟಿ ತನಿಖೆಗೆ ಕೊಟ್ಟಿರೋದು. ಯಾರು ಯಾರಾದರೂ ಆಗಿರಲಿ ಅವ್ರ ಪರ ನ್ಯಾಯ ಸಿಗಬೇಕು ಅಷ್ಟೇ,
ಹಾಂ, ಅಂದರೆ ಪ್ರಭಾವಿಗಳಿದ್ದಾರೆ ಇದರಿಂದ.
ಅದಕ್ಕೆ ಎಸ್ ಐ ಟಿ ತನಿಖೆ ಆಗ್ತಾ ಇರೋದು.
ಓಕೆ, ಇದಿಷ್ಟು ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಚೌಧರಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಕಿರಾಣಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.